ಹೆಣ್ಣು ಮಕ್ಕಳಿಗೆ ಮದುವೆ ಮೇಲೆ ಮದುವೆ ಆಗೋದು ಸುಲಭ ಅಲ್ಲ. ಅದರಲ್ಲೂ ಅಫ್ಸಿಯಾ ಎರಡು ಮಕ್ಕಳ ತಾಯಿ. ಆ ಕಾರಣಕ್ಕೆ ಆಕೆ ಗಂಡನನ್ನ ಬಿಡೋದಕ್ಕೆ ರೆಡಿ ಇರ್ಲಿಲ್ವಂತೆ.
ಅಷ್ಟೊಂದು ನನಗೆ ಮೂರು ತಿಂಗಳು ಆಗಿತ್ತು. ಅವಾಗ ಏನು ಮಾಡ್ದ, ಹೊಟ್ಟೆಗೆ ಹೊಡೆದ್ಬಿಟ್ಟು ನನಗೆ ಬೇಡ ನಿನಗೆ ಮಕ್ಕಳು ಅಂತ ಹೊಟ್ಟೆಗೆ ಹೊಡೆದ್ಬಿಟ್ಟು ಅಬಾರ್ಷನ್ ಮಾಡ್ಸ್ಕೊಂಬಂದ ನನಗೆ. ಆಮೇಲೆ ಮತ್ತೆ ಒಂದು ತಿಂಗಳಲ್ಲಿ ಮತ್ತೆ ನಾನು ಪ್ರೆಗ್ನೆಂಟ್ ಆದೆ. ಅದು ಮೂರು ತಿಂಗಳು ಹತ್ತು ದಿವಸ ಆಯಿತು ನನಗೆ. ಆಮೇಲೆ ತೆಗ್ಸೋಕ್ಕೆ ನೋಡ್ದ ಅವ್ನು, ತುಂಬ ಪ್ರಯತ್ನ ಪಟ್ಟ. ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿ ನನಗೆ ತೆಗ್ಸೋಕೆ ಇದು ಮಾಡ್ದ. ಅವನೇನು ಹೇಳಿದ್ರು, ಇಲ್ಲ ತುಂಬ ಇದಾಗಿಬಿಟ್ಟಿದೆ, ಆಗಲ್ಲ ತೆಗ್ಸೋಕೆ ಇವಾಗ ಅಂದರು. ಆಮೇಲೆ ಅದು ಮಗು ಆಯಿತು, ಒಂದು ಗಂಡು ಮಗು, ಮತ್ತು ನನಗೆ ಗಂಡು ಮಗು ಆಯಿತು ಇನ್ನೊಂದು. ಅದು ಆಗಿದ್ದ ತಕ್ಷಣವೇ ಚಿತ್ರಹಿಂಸೆ ಅಂದರೆ ಅಷ್ಟು ಚಿತ್ರ, ಹೊಟ್ಟೆಯಲ್ಲಿ ಮಗು ಇದೆ, ಹೊಡಿತಾ ಇದ್ದ ನನಗೆ ಹೊಟ್ಟೆಯಲ್ಲಿ. ಅನ್ನ ಹಾಕು ತಿಂತಾ ಇದ್ದರೆ ಅನ್ನ ಬಿಸಾಕ್ತಾ ಇದ್ದ ನಂದು. ಹ್ಞೂ ಬೇಡ ಅಂತ ನಾನು ಅವ್ನು ಬಿಡಬೇಕಂತ ತುಂಬ ಚಿತ್ರಹಿಂಸೆ ಕೊಟ್ಟ. ಅವ್ನು ನನಗೆ ಇಷ್ಟ ಇಲ್ಲ ಅಂತೆ, ನಾನಿವಾಗ ಬೇರೆ ಮದುವೆ ಆಗ್ತೀನಿ, ಇನ್ನೊಂದು ನನಗೆ ಹುಡುಗಿ ಬೇಕು, ಬೆಳ್ಳಿಗೆ ಬೇಕು, ಹಾಗೆ ಹೀಗೆ ಅಂತ ತುಂಬ ಹೊಡಿತಾ ಇದ್ದ ನನಗೆ. ನೀನು ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ.
ಬೇಡ ಬೇಡ ಅಂದ್ರೂ ಮಗು ಮಾಡ್ಕೊಂಡ ಈ ಮಡದಿಯಿಂದ ಹೇಗಾದರೂ ದೂರ ಹೋಗಬೇಕು ಅಂತ ಶಬೀರ ಕಾಯ್ತಾನೆ ಇದ್ನಂತೆ. ಅದೆಷ್ಟೇ ಹಿಂಸೆ ಕೊಟ್ಟರೂ ಅವಳು ಬಿಟ್ಟು ಹೋಗಲ್ಲ ಅನ್ನೋದು ಗೊತ್ತಾದ ಮೇಲೆ ಅವನೇ ಹೋಗ್ಬಿಟ್ಟ, ಸರಿಯಾಗಿ ಮನೆಗೆ ಬರ್ತಾ ಇರಲಿಲ್ಲ ಅಂತಾಳೆ ಅಫ್ಸಿಯಾ.
ಒಂದು ತಿಂಗಳಿಂದ ಮನೆಗೇ ಬರ್ತಾ ಇದ್ದಿಲ್ಲ ಅವರು. ಹದಿನೈದು ದಿವಸ ಆರು ದಿವಸ ಬಂದಿಲ್ಲಲ್ಲ, ಆವಾಗ ನಾನು ಕೇಳಿದೆ. ಒಂದು ತಿಂಗಳು ಆಯಿತು, ಶುಕ್ರವಾರ ದಿವಸ ಮನೆಗೆ ಬಂದರು ಅವ್ರು. ನಾನು ಅಷ್ಟೇ ಕೇಳಿದೆ, ಯಾಕ್ರಿ ನನ್ನ ನನಗೆ ಬೇರೆ ಕಡೆಯಿಂದ ಮತ್ತೆ ಗೊತ್ತಾಯಿತು ಇವ್ನು ಮದುವೆ ಆಗಿದ್ದಾನೆ, ನಾಲ್ಕನೇ ಮದುವೆ ಆಗಿದ್ದಾನೆ ಅಂತ. ಆವಾಗ ನಾನು ಬಂದಿದ್ದ ತಕ್ಷಣ ಕೇಳಿದೆ, ಯಾಕಪ್ಪ ನನ್ನ ಜೀವನ ಹಾಳು ಮಾಡಿದೆ, ನನ್ನ ಮಗು ಇದೆ ಅಲ್ಲ, ನೀನು ಆಗಬೇಕಾಗಿದ್ರೆ ಆಗಬೇಕಾಗಿತ್ತು, ನನ್ನ ಜೀವನ ಯಾಕೆ ಹಾಳು ಮಾಡಿದೆ ಅಂತ ಅಷ್ಟೇ ಕೇಳಿದ್ದಕ್ಕೆ ಅಷ್ಟು ಹೊಡೆದಿದ್ದಾನೆ ನನಗೆ. ಚಾಕುಯಿಂದ, ಅದು ಕತ್ತಿಯಿಂದ, ರಾಡಿಂದ, ಅದರಿಂದ ಹೊಡೆದು ಅಷ್ಟೇ ಅಷ್ಟೇ ಕೇಳಿದ್ದು, ಮತ್ತೇನು ಕೇಳಿಲ್ಲ ಅವನಿಗೆ.
ಹೀಗೆ ಹೆಂಡತಿಗೆ ಕೈಕೊಟ್ಟು ಇನ್ನೊಂದು ಮದುವೆ ಆದವನು ಯಾಕೆ ಅಂತ ಕೇಳಿದ್ರೆ ಕೈಗೆ ಸಿಕ್ಕದ್ದನ್ನೆಲ್ಲ ತಗೊಂಡು ಹೊಡೆದು ನೀನ್ ಚೆನ್ನಾಗಿಲ್ಲ ಅದಕ್ಕೆ ಅಂತ ಹೇಳಿದ್ನಂತಾತ. ಸುಮ್ಮನೆ ಇದ್ರೆ ಇರ್ತೀಯ, ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸಿ ಹಿಂಸೆ ಕೊಟ್ಟಿದ್ನಂತೆ.
ಚಾಕು ಮತ್ತು ರಾಡ್ ತೊಗೊಂಡು ನನಗೆ ಚಿತ್ರಹಿಂಸೆ ಕೊಟ್ಟರು. ಸೀರೆ ಹಾಕಿ ಸೀರೆ ಬಿಚ್ಚಿ ಹೊಡೆದಿದ್ದಾರೆ ನನಗೆ. ಹೊರಗಡೆ ದಿಮ್ ಬೆಡ್ಡಿನ ಮೇಲೆ ಹಾಕ್ಕೊಂಡು ದಿಮ್ ತೊಗೊಂಡು ನನಗೆ ಹೊಡೆದಿದ್ದಾರೆ ಅವರು. ಇಲ್ಲಾಂದರೆ ನನ್ನ ಜೀವನ ಇವತ್ತು ಹೋಗಿ ನಾಲ್ಕು ದಿವಸ ಆಗ್ತಾಯಿತ್ತು. ನನ್ನ ಮಗುಗೆ ನಾನು ಇದ್ದ ಇಡ್ತಾ ಇದ್ದಿಲ್ಲ. ಅದಕ್ಕೆ ಬೇರೆ ಯಾರು ಹೆಣ್ಣು ಹೆಣ್ಮಕ್ಳಿಗೂ ಒಂದು ಇಂಥದ್ದು ಚಿತ್ರಹಿಂಸೆ ಕೊಡಬಾರ್ದು, ಜೀವನ ಹಾಳು ಮಾಡಬಾರ್ದು. ನಾನು ಒಂದು ವಾರ ವರ್ಷದಿಂದ ಸಾಕೊಂಡು ಬಂದೆ, ಬೇಡ ಮಗು ಇದೆ ಮಗು ಇದೆ ಅಂತ. ಇವತ್ತು ನನಗೆ ಸಾಕಾಗಿಲ್ಲ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟೆ ಅವ್ರ.
ಈಗ ಶಬ್ಬೀರನ ವಿರುದ್ಧ ಮಹಿಳಾ ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿದೆ. ಆತ ಮಾಡಿದ ಚಿತ್ರ ಹಿಂಸೆಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇಷ್ಟಾದ ಮೇಲೆ ಮತ್ತೆ ಭಯ ಹುಟ್ಟಿಸೋ ಕೆಲಸ ಮಾಡಿದ್ದಾನಂತೆ ಆ ಶಬೀರ.
ನನ್ನ ಗಂಡಂದು ಐದು ನಾಲ್ಕು ನಾಲ್ಕು ಆರು ಫ್ರೆಂಡ್ ಇದ್ದಾರೆ ಅವ್ರದ್ದು. ಅವ್ರು ಮುದಸ್ಸಿರ್, ಸನಾ, ಆರೀಫು, ಶಂಶು ಮತ್ತು ಡಾಲರ್ ಮತ್ತು ಅವರು ಇನ್ನೊಬ್ಬರು ಪೊಲೀಸವ್ರು ಇದ್ದಾರೆ ಅಂತ ಇರ್ಫಾನ್ ಅಂತ, ಅವರೆಲ್ಲರೂ ನನಗೆ ಹೆದರ್ಸೋದು.
ಡಾಲರ್ ಅನ್ನೋನು ಅವನಿಗೆ ಗಂಡ ಹೆಂಡತಿ ಮಧ್ಯ ಅವನಿಗೇನು ಕೆಲಸ, ಅವನು ಯಾಕೆ ಬರಬೇಕು? ಫ್ರೆಂಡ್ ಅವನು ಬರೋದು, ಅವಳ ಮುಂದೆ ಇವನು ಬಟ್ಟೆ ಬಿಚ್ಚಿ ಹೊಡೆಯೋದು. ಅವನು ಸಿಫತ್ ಅಂತ ಅವನ ಹೆಸರು. ಅವನು ರೌಡಿಯಾಗಿ ಡಾಲರ್ ಅಂತ ಅವನಿಗೆ ಕರೆದಿದ್ದಾರೆ. ರ ಅಡ್ಡ ಹೆಸರು ಡಾಲರು. ಅವನು ಬಂದುಬಿಟ್ಟು ಕೈ ಹಿಡ್ಕೊಂಡು ಎಲ್ಲ ಎಳ್ದಾಡೋದು, ಅವನು ಗಂಡ ಕಡೆ ಹೋದ ತಕ್ಷಣ ಅವನು ಇದು ಮಾಡೋದು.
ಇಂಥವರನ್ನೆಲ್ಲ ಇಟ್ಕೊಂಡು ಶಬೀರ ಆಡ್ತಿದ್ದಾನೆ. ಆತನಿಗೆ ಹೇಗಾದರೂ ಮಾಡಿ ಪಾಠ ಕಲಿಸ್ಬೇಕು, ಅವನು ಈ ಹುಡುಗಿಗೆ ಮಾಡಿದಂಥ ಅನ್ಯಾಯವನ್ನ ಇನ್ಯಾರಿಗೂ ಮಾಡಬಾರ್ದು ಅಂತ ಇವರು ಜನರ ಮುಂದೆ ತಮ್ಮ ಕಥೆಯನ್ನ ಹೇಳ್ಕೊಳ್ತಾ ಇದ್ದಾರೆ. ಅತ್ತ ಶಬೀರ ಬಳ್ಳಾರಿಯ ಕ್ಯಾಂಪಲ್ಲಿ ಫುಲ್ ಬ್ಯುಸಿ.